ಏನ್ ಗೊತ್ತಾ, ನ್ಯೂ ಇಯರ್ ರೆಸಲ್ಯೂಷನ್ ಅಂತ ಮಾರ್ನಿಂಗ್ 6ಗೆ ವರ್ಕೌಟ್ ಶುರು ಮಾಡ್ತಿದ್ದೀನಿ.
ಮೊದಲು ಅಲಾರ್ಮ್ ಆಫ್ ಮಾಡೋದಕ್ಕೆ ಕಲಿ, ಆಮೇಲೆ ವರ್ಕೌಟ್ ಶುರು ಮಾಡ್ಬೋದು.
ನಾನು ರೆಸಲ್ಯೂಷನ್ ಬಗ್ಗೆ ಹೇಳ್ತೀನಿ ಇದ್ದೇನೆ, ನನ್ನ ಮಾತೇ ಸೀರಿಯಸ್ ಆಗಿ ತಗೋತಾ ಇಲ್ಲ ನೀವು.
ಸೀರಿಯಸ್ ಆಗಿ ತಗೊಂಡಿದ್ರೆ ಯಾವಕ್ಕೋ ಹಾಸ್ಪಿಟಲ್ ಹೋಗ್ಬೇಕು.
Very fun.
Time ಆಯ್ತು, ನಾ ಹೊರಡ್ತೀನಿ.
ನಿಮಿಷ ನಿಮಿಷ, ಯಾವಾಗಲೂ ಬಿಸಿ ಬಿಸಿನೇ ಆಗೋಯ್ತು. ನಾನು ಹೊರಗಡೆ ಕಾಫಿ ಡೇಟಿಗೆ ಹೋಗಿ ಎಷ್ಟು ದಿನ ಆಯ್ತು.
ಅಯ್ಯೋ, ಡ್ರಾಮಾ ಕ್ವೀನ್ ಬೇಜಾರ್ ಮಾಡ್ಕೊಂಡ್ಬಿಡ್ತು. ಇವತ್ ನಾನು ವಾಪಸ್ ಬಂದ್ಮೇಲೆ ಪಕ್ಕ ಹೊರಗಡೆ ಕಾಫಿ ಡೇಟ್ ಹೋಗೋಣ.
ಕಾಫಿ ಡೇಟಾ ಹೊರಗಡೆನಾ? ಪಕ್ಕ?
ಪಕ್ಕ.
ಕಾಫಿ ಡೇಟ್ ಅಂದ್ರೆ ನಾನೆಲ್ಲೋ ಕ್ಯಾಫೆ ಕರ್ಕೊಂಡು ಹೋಗ್ತೀರಾ ಅಂತ ಅನ್ಕೊಂಡ್ರೆ ಮನೆ ಬಾಲ್ಕನಿ ಕರ್ಕೊಂಡು ಬಂದಿದ್ದೀರಾ.
ಈಗ ಈ ಕೆಫೆಲ್ ಕಾಫಿ ಕುಡಿಯೋದು ಮನೇಲಿ ಕುಡಿಯೋ ಕಾಫಿ ತರ ಫೀಲ್ ಕೊಡುತ್ತಾ? ಅಂಡ್ ಮೋರ್ ಓವರ್, ನಿಮ್ದು ನ್ಯೂ ಇಯರ್ ರೆಸೊಲ್ಯೂಷನ್ ಇದೆಯಲ್ಲ, ಅದ್ರ ಬಗ್ಗೆ ಮಾತಾಡೋದಕ್ಕೆ ಈ ಬ್ರೂ ಇನ್ಸ್ಟೆಂಟ್ ಕಾಫಿ ಡೇಟ್ಗಿಂತ ಪ್ರೀಶಿಯಸ್ ಟೈಮ್ ಬೇಕಾ ಹೇಳು?
ಕೊನೆಗೂ ನಾನು ರೆಸಲ್ಯೂಷನ್ ಬಗ್ಗೆ ಮಾತಾಡ್ಬೇಕು ಅನ್ಸ್ತಾ.
ಬರೀ ಮಾತಾಡೋದಲ್ಲ, ನಿಮ್ ಜೊತೆ ನಾನು ವರ್ಕೌಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್, ಬೆಳಿಗ್ಗೆ ಜಿಮ್ ವರ್ಕೌಟ್ ಮುಗಿಸ್ಕೊಂಡು ಇದೇ ಜಾಗಕ್ಕೆ ಬಂದು ಈ ಬ್ರೂ ಇನ್ಸ್ಟೆಂಟ್ ಕಾಫಿನ ಇಬ್ರು ಒಟ್ಟಿಗೆ ಕುಡಿತೀವಿ.